ನೀವು ಹೋಗಿದ್ದವರನ್ನು ಅರೆಸ್ಟ್ ಮಾಡಿ. ಎರಡು ದಿವಸ ಮೊದಲು ಸ್ಪೀಚ್ ಮಾಡಿ ಕೊಡ್ಬೇಕು ಅಂತ ಹೇಳಿ ಅವರ ಮೇಲೆ ಅರೆಸ್ಟ್ ಮಾಡಿ. ನೀವು ಕಾನೂನು ಪ್ರಕಾರ ಮಾಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸಪೋರ್ಟ್ ಮಾಡೋದು ಬೇಡ. ಯಾರಿಂದ ತಪ್ಪಾಗಿದೆ ಅವರಿಗೆ ನ್ಯಾಯ ಕೊಡಿ, ಅಷ್ಟೇ ಹೇಳುದು.
ಬಾವಾ ಈಗ ಅದು ಅವಡೆ ಹೋಯಿತು.
ಕಾನೂನಿನ ಒಂದು
ಸರ್, ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ. ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೇ ಇದ್ರೆ, ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡಬೇಡಿ.
ಅಲ್ಲ, ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರಾಕ್ಲಿಕ್ಕಿಲ್ಲ.
ಏ, ಒಂದು ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ
ನೀವು ಹೋಗಿದ್ದವರನ್ನು ಅರೆಸ್ಟ್ ಮಾಡಿ. ಎರಡು ದಿವಸ ಮೊದಲು ಸ್ಪೀಚ್ ಮಾಡಿ ಕೊಡ್ಬೇಕು ಅಂತ ಹೇಳಿ ಅವರ ಮೇಲೆ ಅರೆಸ್ಟ್ ಮಾಡಿ. ನೀವು ಕಾನೂನು ಪ್ರಕಾರ ಮಾಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸಪೋರ್ಟ್ ಮಾಡೋದು ಬೇಡ. ಯಾರಿಂದ ತಪ್ಪಾಗಿದೆ ಅವರಿಗೆ ನ್ಯಾಯ ಕೊಡಿ, ಅಷ್ಟೇ ಹೇಳುದು.
ಬಾವಾ ಈಗ ಅದು ಅವಡೆ ಹೋಯಿತು.
ಕಾನೂನಿನ ಒಂದು
ಸರ್, ಅದಕ್ಕೊಂದು ಇದಾಗಿ ಖಾಲಿ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದ್ದಾವೆ. ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೇ ಇದ್ರೆ, ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡಬೇಡಿ.
ಅಲ್ಲ, ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರಾಕ್ಲಿಕ್ಕಿಲ್ಲ.
ಏ, ಒಂದು ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಇಲ್ಲದ್ರೆ ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.